ಹಾಯ್ ಸ್ನೇಹಿತರೆ, welcome back to Bealertjob YouTube channel. ಈ ವಿಡಿಯೋದಲ್ಲಿ ನಾವು ಗುಂಟೂರು ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಗುರುವಾರ 8ನೇ ತಾರೀಕು ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ಒಣಮೆಣಸಿನಕಾಯಿಯನ್ನು ಮೊದಲಾಗಿ ನೋಡಿದರೆ, ತೇಜ ವೆರೈಟಿ ಒಣಮೆಣಸಿನಕಾಯಿ ನೋಡಿದರೆ ಕನಿಷ್ಠ ಬೆಲೆ ಬಂದು 5,000, ಮೋಡಲ್ ಬೆಲೆ 20,000, ಮ್ಯಾಕ್ಸಿಮಮ್ ಬೆಲೆ 22,000 ರೂಪಾಯಿ ರೇಟ್ ಎಂಬುದು ಇದೆ. ತಾಲು ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ 1,150, ಮೋಡಲ್ ಬೆಲೆ 8,000, ಗರಿಷ್ಠ ಬೆಲೆ 23 ರೂಪಾಯಿ ಸಾವಿರ ಇದೆ. 334 ನಂಬರ್ ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ 6,000, ಮೋಡಲ್ ಬೆಲೆ ಬಂದು 15,000, ಮ್ಯಾಕ್ಸಿಮಮ್ ಬೆಲೆ ಗರಿಷ್ಠ ಬೆಲೆ ಬಂದು 19,500 ರೂಪಾಯಿ. ಬಾಡಿಗ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ 6,700, ಮೋಡಲ್ ಬೆಲೆ 14,000, ಮ್ಯಾಕ್ಸಿಮಮ್ ಬೆಲೆ 23 ರೂಪಾಯಿ, 23,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇಲ್ಲಿ ಸ್ನೇಹಿತರೆ, ತಾಲು ಮತ್ತು ಬಾಡಿಗೆ ಒಣಮೆಣಸಿನಕಾಯಿ ಬಂದು 23,000 ಗರಿಷ್ಠವಾಗಿ ಹೋಗಿದೆ. ತೇಜ ವೆರೈಟಿ ಒಣಮೆಣಸಿನಕಾಯಿ 22,000 ರೂಪಾಯಿ ಗರಿಷ್ಠವಾಗಿ ರೇಟ್ ಎಂಬುದಿದೆ. ಇನ್ನು ನಾವು ದೇವನೂರು ಡಿಲಾಕ್ಸ್ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ 8,000, ಮ್ಯಾಕ್ಸಿಮಮ್ ಬೆಲೆ ಬಂದು 27,000, 27,800 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ ನೋಡಿದರೆ 15,000. 341 ನಂಬರ್ ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ 8,000, ಮಧ್ಯಸ್ಥ ಬೆಲೆ 15,500, ಗರಿಷ್ಠ ಬೆಲೆ ಮ್ಯಾಕ್ಸಿಮಮ್ ಬೆಲೆ ಬಂದು 20,300. ಒಣಮೆಣಸಿನಕಾಯಿ 5 ನಂಬರ್ ಕನಿಷ್ಠ ಬೆಲೆ 6,000, ಮಧ್ಯಸ್ಥ ಬೆಲೆ 16,000, ಗರಿಷ್ಠ ಬೆಲೆ ಬಂದು 16,500. 273 ನಂಬರ್ ಒಣಮೆಣಸಿನಕಾಯಿ ವೆರೈಟಿ ಬಂದು ಕನಿಷ್ಠ ಬೆಲೆ 12,500, ಮಧ್ಯಸ್ಥ ಬೆಲೆ 14,700, ಗರಿಷ್ಠ ಬೆಲೆ ಬಂದು 19,000 ರೂಪಾಯಿ ಹೋಗಿದೆ. ಇಲ್ಲಿ ದೇವನೂರು ಡಿಲಾಕ್ಸ್ ಒಣಮೆಣಸಿನಕಾಯಿ ನೋಡಿದರೆ ಅತ್ಯಧಿಕವಾಗಿ ಗರಿಷ್ಠ ಬೆಲೆ 27,000, 27,800 ರೂಪಾಯಿ ಅತ್ಯಧಿಕವಾಗಿ ಹೋಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ನೋಡಿದರೆ ನಾವು 334 AC ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಬೆಲೆ ಬಂದು 12,500 ರೂಪಾಯಿ ರೇಟ್ ಎಂಬುದಿದೆ. ಅದೇ ವಿಧವಾಗಿ 4884 ನಂಬರ್ ಒಣಮೆಣಸಿನಕಾಯಿ ಬಂದು 17,500 ರೂಪಾಯಿ ರೇಟ್ ಎಂಬುದು ಹೋಗಿದೆ. ತೇಜ AC ಒಣಮೆಣಸಿನಕಾಯಿ 19,000 ರೂಪಾಯಿ ರೇಟ್ ಎಂಬುದು ಗುಂಟೂರು ಕೃಷಿ ಮಾರುಕಟ್ಟೆಯಲ್ಲಿ ಇದೆ. ಸ್ನೇಹಿತರೆ, ಇದಿಷ್ಟು ಗುಂಟೂರು ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಸಂಬಂಧಿಸಿದ ಬೆಲೆಗಳು. ದಿನಾಂಕ ಬಂದು ಗುರುವಾರ 8ನೇ ತಾರೀಕು ಫೆಬ್ರವರಿ 2024. ಸ್ನೇಹಿತರೆ, ಇಂತಹ ಲೇಟೆಸ್ಟ್ ಕೃಷಿ ಮಾರ್ಕೆಟ್ ಮಾಹಿತಿ, ಹೆಚ್ಚಿನ ವಿಷಯ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಕ್ಲಿಕ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ವೀಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಅನ್ನೋದು ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.